ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ 891ನೇ ಜಯಂತ್ಯೋತ್ಸವದ ಪ್ರಯುಕ್ತ ಬೀದರ್ ನಗರದ ಬಸವೇಶ್ವರ ವೃತ್ತಕ್ಕೆ ವಿದ್ಯುತ್ ದೀಪಾಲಂಕಾರ, ಮಯದ ವಿದ್ಯುತ್ ದೀಪಾಲಂಕಾರ. ನಾಳೆ ನಡೆಯಲಿರುವ ನಾಳೆ ಬಸವ ಜಯಂತ್ಯೋತ್ಸವದ ಪ್ರಯುಕ್ತ ಬೀದರ್ ನಗರದ ಬಸವೇಶ್ವರ ವೃತ್ತಕ್ಕೆ ವೈಭವದ ಅಲಂಕಾರಗಳು ನಾಳೆ ನೋಡುಗರ ಕಣ್ಮನವನ್ನು.
ಓಂ ಶ್ರೀ ಗುರು ಬಸವಲಿಂಗ ನಮಃ.
ಬೀದರ್ ನಗರದ ಬಸವೇ.
ಮಹಾಮಾನವತಾವಾದಿ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವನ ಈಗಾಗಲೇ ಬಸವ ಜಯಂತಿ ಉತ್ಸವ ಸಮಿತಿಯಿಂದ ಎಲ್ಲ ರೀತಿಯ ಪೂರ್ವಭಾವಿ ತಯಾರಿಗಳನ್ನ ಮಾಡ್ಕೊಂಡಿದ್ದಾಗಿದೆ. ವಿವಿಧ ಸಮಿತಿಗಳನ್ನು ರಚಿಸಿ ಎಲ್ಲ ಸಮಿತಿಗಳು ಬಹಳ ಕ್ರಿಯಾಶೀಲವಾಗಿ ತಂದೆ ಆದ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾ ಇವೆ. ಬಂಧುಗಳೇ, ನಾಳೆ ಮೇ 10ರಂದು ಬೆಳಗ್ಗೆ 8:30 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಳಗ್ಗೆ 9 ಗಂಟೆಗೆ ಗುರು ಬಸವಣ್ಣ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ಮಾಡೋದ್ರ ಮೂಲಕ ಬೆಳಗ್ಗೆ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಜೊತೆಗೇನೆ ಬಸವ ಜಯಂತಿ ಉತ್ಸವ ಸಮಿತಿಯ ಪರವಾಗಿ ನಾಳೆ ಸಾಯಂಕಾಲ ಅಂದ್ರೆ ದಿನಾಂಕ 10ರಂದು ಸಾಯಂಕಾಲ 5:30 ಗಂಟೆಗೆ ನಗರದ ಬಸವೇಶ್ವರ ವೃತ್ತದಲ್ಲಿ ಬೀದರ್ ನಗರದ ವಿವಿಧ ಬಡಾವಣೆಗಳಿಂದ ಅಂದ್ರೆ ಸುಮಾರು 20 ಬಡಾವಣೆಗಳಿಂದ ಬಸವಣ್ಣರ ಭಾವಚಿತ್ರದೊಂದಿಗೆ ಟ್ಯಾಬ್ಲರ್ ಮೂಲಕ ಇಲ್ಲಿ ಆಗಮಿಸಲಿವೆ. ಎಲ್ಲರೂ ಸೇರ್ಕೊಂಡು ಇಲ್ಲಿ 5:30 ಗಂಟೆಯಿಂದ ವಿಶ್ವಗುರು ಬಸವಣ್ಣನವರ ಭಾವಚಿತ್ರದ ಮತ್ತು ವಚನ ಸಾಹಿತ್ಯದ ಭವ್ಯ ಮೆರವಣಿಗೆಯನ್ನ ಆಯೋಜನೆ ಮಾಡಲಾಗಿದೆ. ಮೆರವಣಿಗೆ ಬಸವೇಶ್ವರ ವೃತ್ತದಿಂದ ಚೌಬಾರ ಅಂಬೇಡ್ಕರ್ ಸರ್ಕಲ್ ಜೊತೆಯಾಗಿ ಮುಂದೆ ಹರಳೆಯ ಸರ್ಕಲ್ನಲ್ಲಿ ಅದು ಕೊನೆಗೊಳ್ಳಲಿದೆ. ಮುಂದೆ ಬಹಳ ವಿಶೇಷವಾಗಿ ನಾಳೆ ಈ ವಿಶ್ವಗುರು ಬಸವಣ್ಣನವರ ಏನು ಪುತ್ಥಳಿ ಇದೆಯಲ್ಲ, ಬಹಳ ವಿಶೇಷವಾದಂತಹ ಅಲಂಕಾರವನ್ನು ಈ ಸರ ಬಸವ ಜಯಂತಿ ಉತ್ಸವ ಸಮಿತಿ ಮಾಡಲು ಆಯೋಜನೆ ಮಾಡಲಾಗಿದೆ. ಇದರ ಸಂಪೂರ್ಣ ಜವಾಬ್ದಾರಿಯನ್ನ ನಮ್ಮ ಬೀದರ್ ಜಿಲ್ಲೆಯ ಅದ್ಭುತ ಯುವ ಕಲಾವಿದರಾಗಿರುವಂತ ನಾಗರಾಜ್ ಜೋಗಿಯವರು ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಈಗಾಗಲೇ ನಾಂದೇಡ್ನಿಂದ ನೀವು ಗಮನಿಸ್ತಾ ಇರ್ಬೋದು, ಅಷ್ಟೊಂದು ದೊಡ್ಡ ಮಟ್ಟದ ಇಲ್ಲಿ ಎಲ್ಲ ಲೈಟ್ಸ್ಗಳು, ಸೌಂಡ್ಗಳು ಇಲ್ಲಿ ಬಂದಿದೆ. ಪ್ರಥಮ ಬಾರಿಗೆ ಬೀದರ್ನಲ್ಲಿ ಅಂದ್ರೆ ಈ ಫ್ಲಾಟ್ ಸೌಂಡ್ ಮೂಲಕ ಇಲ್ಲಿ ನಾಳೆ ಬಹಳ ಅದ್ಭುತವಾದ ಒಂದು ರಂಗು ರಂಗಿನ ಇಲ್ಲಿ ಕಲರ್ಫುಲ್ ಆದಂತ ಕಾರ್ಯಕ್ರಮವನ್ನ ಇಲ್ಲಿ ನಡೀತಾ ಇದೆ. ನಾನು ಬೀದರ್ ಜಿಲ್ಲೆಯ ಸಮಸ್ತ ಬಸವ ಭಕ್ತರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಬಸವ ಜಯಂತಿ ಉತ್ಸವ ಅಂದ್ರೆ ಇದು ಯಾವುದೇ ಒಂದು ಧರ್ಮದ ಅಥವಾ ಒಂದು ಸಮಾಜದ ಒಂದು ಜಾತಿ ಉತ್ಸವ ಅಲ್ಲ. ಬಸವಣ್ಣನವರ ಉತ್ಸವ ಅಂದ್ರೆ ಎಲ್ಲ ಕಾಯಕ ಜೀವಿಗಳ ಉತ್ಸವ ಅನ್ನಂಗೆನೆ ಈ ಜಗತ್ತಿನ ಎಲ್ಲ ದಾರ್ಶನಿಕರ ಉತ್ಸವಗಳು ಸಹ ಬಸವಣ್ಣ ಜಯಂತಿಯಲ್ಲಿ ಅವು ಸೇರ್ತವೆ. ಹೀಗಾಗಿ ಬಸವ ಜಯಂತಿಗೆ ತನ್ನದೇ ಆದಂತ ಒಂದು ಮಹತ್ವ ಇದೆ. ಹೀಗಾಗಿ ನಾನು ಬೀದರ್ ಜಿಲ್ಲೆಯ ಸಮಸ್ತ ಬಸವ ಭಕ್ತರಲ್ಲಿ ತಾವೆಲ್ಲರೂ ಸಹ ಕುಟುಂಬ ಸಮೇತವಾಗಿ ಬಸವೇಶ್ವರ ವೃತ್ತಕ್ಕೆ ಸರಿಯಾಗಿ ಸಾಯಂಕಾಲ 5:30 ಗಂಟೆಗೆ ಆಗಮಿಸಬೇಕು ಅಂತಕ್ಕಂಥ ಮನವಿಗಳನ್ನು ನಾನು ಬಸವ ಜಯಂತಿ ಉತ್ಸವ ಸಮಿತಿಯ ಪರವಾಗಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಜಗತ್ತಿಗೆ ಸಮಾನತೆಯನ್ನು ಸಾರಿರುವಂಥ ಸಮಾನತೆಯ ಹರಿಕಾರ ವಿಶ್ವಗುರು ಬಸವಣ್ಣನವರ ಜಯಂತಿ ಉತ್ಸವದ ನಾಡಿನ ಜನತೆಗೆ ಶುಭಾಶಯಗಳನ್ನು ತಿಳಿಸುತ್ತಾ, ಬಸವಣ್ಣನವರು ಯಾವ ತತ್ವ ಸಿದ್ಧಾಂತಗಳನ್ನು ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ರು, ಅವರ ವಚನ ಸಾಹಿತ್ಯದ ಮೂಲಕ ಸಮಾಜವನ್ನು ಪರಿವರ್ತನೆಯನ್ನು ಮಾಡಿದರು, ಅದನ್ನು ನಾವುಗಳು ಅವರ ಪೀಳಿಗೆಯಾಗಿ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಎಲ್ಲ ನಾಡಿನ ಜನತೆಗೆ ಇನ್ನೊಂದು ಸಲ ಬಸವ ಜಯಂತಿಯ ಶುಭಾಶಯಗಳನ್ನು ಕೋರ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾನು ನಾಗರಾಜ್ ಜೋಗಿ. ಸೊ ಪ್ರತಿ ವರ್ಷ ಅಂತೆ, ಆದರೆ ಕಳೆದ ವರ್ಷನೂ ಕೂಡ ನಾವು ಬಸವೇಶ್ವರ ಸರ್ಕಲ್ಗೆ ಬಹಳ ಒಂದು ಟ್ರಸ್ ಮುಖಾಂತರ ಲೈಟಿಂಗ್ಸು ಇದೆಲ್ಲ ಮಾಡಿದ್ವಿ. ಈ ಸಲ ಇನ್ನೂ ವಿಶೇಷವಾಗಿ ಒಂದು ಹೆಜ್ಜೆ ಮುಂದೆ ಏನು ಅಂತಂದ್ರೆ, ಫ್ಲೈಯಿಂಗ್ ಸೌಂಡ್ ಜೊತೆಲಿ DJ sound ಕೂಡ ಇರುತ್ತೆ. ಸೊ ನಾಳೆ ಬೇರೆ ಯಾವುದೋ ಒಂದು ಮೆರವಣಿಗೆ ಬರೋದು ಅಲ್ಲಿವರೆಗೂ ವೇಟ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಸೊ ಇಲ್ಲೇನೆ ಬಹಳ ಒಂದು ಅದ್ಭುತವಾದಂಥ ಒಂದು ವಾತಾವರಣ ನಿರ್ಮಾಣವಾಗಲಿದೆ. ಬೆಳಗ್ಗೆಯಿಂದನೂ ಕೂಡ ವಚನಗಳು ಅದು ಇದು ಹಾಕೊಂಡು ಒಳ್ಳೆ ಒಂದು ವಾತಾವರಣ, ಹೊಸ ತರದೊಂದು ಕಲ್ಪನೆ ಇಟ್ಕೊಂಡು ನಾವು ಮಾಡ್ತಾ ಇದೀವಿ. ಈಗಾಗಲೇ ನೀವು ನೋಡ್ಬೋದು, ನಾಂದೇಡಿಂದ ಈ ಒಂದು ಎಲ್ಲ lighting systems, sound setup, everything ಬರ್ತಾ ಇದೆ.
ನಾಗರಾಜ್.
ಬಸವ ಜಯಂತಿ ಉತ್ಸವ ರಾತ್ರಿ 11ರಿಂದನೇ ಸ್ಟಾರ್ಟ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಬಹಳ ಜನ ಲಾಸ್ಟ್ ಟೈಮ್ ಕೂಡ ಪಟಾಕಿಗಳು, ಸಿಡಿಮದ್ದುಗಳನ್ನೆಲ್ಲ ಸಿಡಿಸಿ ಖುಷಿಯಿಂದ ಹಾರ ಹಾಕಿ ಬಹಳ ಜಯಘೋಷಕ್ಕೆ ಹೋಗಿದ್ರು. ಈ ಸಲ ರಾತ್ರಿ 11ರಿಂದನೇ ಒಂದು ವಾತಾವರಣ, ಹೊಸ ತರ ವಾತಾವರಣ ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಅಂದರೆ ಈ ಬಾರಿ ದೀಪಾಲಂಕಾರ ಮತ್ತು ಸೌಂಡ್ ಸಿಸ್ಟಮ್ ಇಂದ ಜನರಿಗೆ ಬಸವ ಜಯಂತಿ ಕೊಡುಗೆ
ವಿಶೇಷ ಈ ಸಲದ ವಿಶೇಷನೇ ಅದು. ಏನು ಅಂತಂದ್ರೆ, ಈ ಒಂದು ಬಹಳ ಅದ್ಭುತವಾಗಿರುವಂತ ಸೌಂಡ್ ಸಿಸ್ಟಮ್, ಅಂದ್ರೆ ನೀವು ಫ್ಲೈಯಿಂಗ್ ಲೈನರ್ ಸೌಂಡ್ ಅಂತ ಹೇಳ್ತಾರೆ, ಅಂತ ಒಂದು ಸೌಂಡು ಜೊತೆಲಿ ಟ್ರಸ್, ಈ ನಾಲ್ಕು ಕಡೆಯಿಂದ ಒಂದು ಬಾಕ್ಸ್ ರೀತಿಯಲ್ಲಿ ನಾಲ್ಕು ಕಡೆಯಿಂದ ಶಾರ್ಪಿ ಲೈಟ್ಸ್ ಎಲ್ಲವೂ ಕೂಡ ಬೀಳುತ್ತೆ.
ಶಾರ್ಪ್.
ಒಂದು ತುಂಬಾ ಚೆನ್ನಾಗಿರುವಂತ ಒಂದು ವಾತಾವರಣ. ನಾಳೆ ದಿನ ಬೇರೆ ಬೇರೆ ಕಡೆಯಿಂದ ಬರುವಂತ ವೆಹಿಕಲ್ಗಳು, ಯಾತ್ರೆಗಳು, ಈ ಒಂದು ಮೆರವಣಿಗೆಗಳು ಅದ್ರ ಜೊತೆಲಿ ಇಲ್ಲೂ ಕೂಡ ರೆಡಿ ಇರುತ್ತೆ. ಇಲ್ಲಿ ಬಹಳಷ್ಟು ಜನ ನೆರಿತಾರೆ ಜನಗಳು, ಬಹಳ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದ ಯಶಸ್ವಿ ನಾಳೆ ದಿನ ಒಂದು ಹೊಸ ಅಧ್ಯಾಯ ಅಂತ ಹೇಳ್ಬೋದು. ಆ ಎಲ್ಲಾ ಲಕ್ಷಣಗಳು ಇಲ್ಲಿದೆ. ಮತ್ತೆ ಎಲ್ಲ ಯುವಕರು ಮತ್ತೆ ಬಸವ ಭಕ್ತರು, ಕನ್ನಡಿಗರು ಇಲ್ಲಿ ಬಸವಣ್ಣನ ಒಂದು ಉತ್ಸವ ಅಂದ್ರೆ ಇದು ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತ ಅಲ್ಲ, ಬಸವಣ್ಣ ಇಡೀ ವಿಶ್ವಕ್ಕೆ ಅಣ್ಣ. ಸೊ ಅಂತ ಒಂದು ಕಾರ್ಯಕ್ರಮ ಬಸವೇಶ್ವರರ ಜಯಂತಿಗೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದ ಇನ್ನೂ ಶೋಭೆ ಹೆಚ್ಚಿಸಬೇಕಾಗಿ ಎಲ್ಲರಲ್ಲೂ ಕಳಕಳಿ ಮನವಿ. ಎಲ್ಲರಿಗೂ ಕೂಡ ವಿಶ್ವಗುರು ಜಗಜ್ಯೋತಿ ಮಹಾಮಾನವತೆವಾದ ಅಣ್ಣ ಬಸವಣ್ಣನವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಓಕೆ.